ನೆಲಮಂಗಲ ತಾಲೂಕಿನ ರೈತ ಅಪಿ ಜನ ಈ ವೃಷಭಾವತಿ ಕೊಳಚೆ ನೀರು ತಡೆಯ ತಡೆಯುವ ಜಾಗೃತಿ ಸಮಿತಿಯ ಆಶ್ರಯದಲ್ಲಿ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನು ಹೂಡ್ಕೊಂಡಿದ್ರು. ಇದು ಜಲಾಗ್ರಹ ಜನಜಾಗೃತಿ ಕಾರ್ಯಕ್ರಮ ಇದು. ಬಂಧುಗಳೇ, ಇದು ವೃಷಭಾವತಿ ನೀರು ತ್ಯಾಜ್ಯ ನೀರನ್ನು ಪೂರೈಕೆ ಮಾಡ್ತಕ್ಕಂಥದ್ದನ್ನು ವಿರೋಧಿಸಿ ನಮ್ಮ ಬೇಡಿಕೆ ಆ ರೀತಿಯ ಕೊಳಚೆ ನೀರನ್ನು ಸರಬರಾಜು ಮಾಡೋದನ್ನು ನಿಲ್ಲಿಸಿ ಶುದ್ಧ ಕುಡಿಯುವ ನೀರು ಮತ್ತು ರೈತರಿಗೆ ಬೆಳೆ ಬೆಳೀತಕ್ಕಂಥದ್ದಕ್ಕೆ ಒಳ್ಳೆಯ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಭಾಳಷ್ಟು ರೈತ ನಾಯಕರುಗಳು, ಬೇರೆ ಸಂಘಟನೆಗಳ, ರಾಜಕೀಯ ಪಕ್ಷಗಳ ಅತೀತವಾಗಿ ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿದರು. ಸುಮಾರು ಮೂರು ತಾಸು ಸಮಾರಂಭ ಬೇರೆ ಬೇರೆ ರಾಜಕೀಯ ನಾಯಕ ಇದು ರೈತ ನಾಯಕರುಗಳೆಲ್ಲರೂ ಕೂಡ ಮಾತಾಡಿದ್ದಾರೆ. ನಮ್ಮ ಒತ್ತಾಯ ಸರ್ಕಾರದ ಮೇಲೆ ಈ ವೃಷಭಾವತಿಗೆ ಕೊಳಚೆ ನೀರನ್ನು ಸರಬರಾಜು ಮಾಡೋದನ್ನು ಕೈ ಬಿಡಬೇಕು ಅಂತ. ಕೈ ಬಿಡಲಿಲ್ಲ ಅಂತ ಹೇಳಿದ್ರೆ ಬಹಳ ದೀರ್ಘವಾದ ಹೋರಾಟವನ್ನು ಮಾಡಿ ಅದನ್ನು ನಿಲ್ಲಿಸೋದಕ್ಕೆ ನಮ್ಮ ರೈತರು ಎಲ್ಲರೂ ಕೂಡ ದೃಢಪಟ್ಟಿದ್ದಾರೆ, ನಿರ್ಣಯ ತಗೊಂಡಿದ್ದಾರೆ. ಈ ವೃಷಭಾವತಿ ನೀರು ಕೊಳಚೆ ನೀರನ್ನು ಸರಬರಾಜು ಮಾಡೋದನ್ನು ನಿಲ್ಲಿಸೋದಕ್ಕೆ ಎಲ್ಲ ಕಾರ್ಯಕ್ರಮ ಹಾಕ್ಕೊಳ್ತಾರೆ. ಆ ನಿಟ್ಟಿನಲ್ಲಿ ಹೋರಾಟಗಳು ನಡೀತವೆ. ಇದನ್ನು ಗಮನಿಸಿ ರಾಜ್ಯ ಸರ್ಕಾರದವರು ಮತ್ತು ಜಿಲ್ಲಾ ಅಧಿಕಾರಿಗಳು ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ನಮ್ಮ ಒತ್ತಾಯ. ನಾನು ಈಗಾಗಲೇ ಭಾಷಣದಲ್ಲಿ ಹೇಳಿದ್ದೀನಿ, ಪೊಲೀಸ್ನವರು ಅವರ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು. ರೈತರು ಹೋರಾಟ ಮಾಡೋರ ಮೇಲೆ ಗದಪ್ರಹಾರ ಮಾಡೋದು, ಸುಮ್ಮ ಸುಮ್ಮನೆ ಅವ್ರನ್ನ ಅರೆಸ್ಟ್ ಮಾಡೋದು, ಇವೆಲ್ಲ ವಿರೋಧಿಸ್ತೀವಿ. ಈ ರೀತಿ ಕಾನೂನನ್ನ ದುರುಪಯೋಗ ಮಾಡಿದ್ರೆ ಅವ್ರ ಮೇಲೆ ಕೂಡ ನಾವು ಕೇಸ್ ಹಾಕ್ತಕ್ಕಂಥದ್ದು ನಾವು ಯೋಚನೆ ಮಾಡಬೇಕಾಗ್ತದೆ. ಅವರು ಕೂಡ ನಮ್ಮ ಸಹೋದರ ಸಹೋದರಿ ಥರ, ಅವ್ರಿಗೋಸ್ಕರ ಕೂಡ ನಮ್ಮ ಈ ಹೋರಾಟ ಇದೆ ಅಂತ ಹೇಳಿ ಅವ್ರು ತಿಳ್ಕೊಬೇಕಾಗಿದೆ. ಸಹಕಾರವನ್ನು ನೀಡಬೇಕು, ಅದನ್ನು ತಿಳ್ಕೊಂಡು ಅವರ ಅಧಿಕಾರದ ವ್ಯಾಪ್ತಿಯನ್ನು ನಿರ್ವಹಿಸಬೇಕಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಕಿವಿ ಮಾತಲ್ಲ, ಎಚ್ಚರಿಕೆ ಮಾತನ್ನು ಹೇಳ್ತಾರೆ. ಜಲ ಅಭಿವೃದ್ಧಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಈ ರೀತಿ ಆಗಿ ಕುಡಿಯುವ ನೀರು ವಿಷ ಆಗಿ ಕರೋ ಇದು ಎಂಥದ್ದು ಈ ಬೇರೆ ಬೇರೆ ರೋಗಗಳು ಬಂದಿವೆ, ಕ್ಯಾನ್ಸರ್ ರೋಗ ಬಂದಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ, ಆಮೇಲೆ ಫ್ಲೋರೈಡ್ ಆಗಿದೆ, ಆಮೇಲೆ ಇನ್ನೊಂದು ಯುರೇನಿಯಮ್ಮು ಹೆಣ್ಮಕ್ಳ ಒಂದು ನೀ ಒಂದು ಹಾಲು ಕುಡಿತಕ್ಕಂಥ ಎದೆಗಳಲ್ಲಿ ತುಂಬಿದೆ ಅಂತ ಹೇಳಿ ಎಲ್ಲ ವಿಜ್ಞಾನಿಗಳೆಲ್ಲ ಹೇಳ್ತಾ ಇದ್ದಾರೆ. ಆದ್ರಿಂದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಅನುಭವನ ನಾವಿಲ್ಲಿ ಕೊಳವೆ ನೀರಿಗೆ ನೀರು ಹೋಗಿ ವಿಷ ತುಂಬ್ತದೆ, ವೈರಸ್ ಆಗ್ತದೆ, ಜನರು ಸಾಯ್ತಾರೆ. ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕಾಗಿದೆ.
ಇಂದಿನ ಕಾರ್ಯಕ್ರಮಕ್ಕೆ ಈ ನಮ್ಮ ನೆಲಮಂಗಲ ತಾಲೂಕಿನ ಜನತೆ ತುಂಬು ಹೃದಯದ ಒಂದು ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ಯಾಕೆ ಅಂದರೆ ಈ ಒಂದು ಕೊಳಚೆ ನೀರಿನ ಎಫೆಕ್ಟ್ ಹೆಂಗಿದೆ ಅಂದ್ಬಿಟ್ಟು ಈಗ ಎಲ್ಲ ಜನರ ಗಮನಕ್ಕೆ ಬಂದಿದೆ. ನೋಡಿ, ಇವತ್ತಿನ ದಿವಸ ಸ್ವಪ್ರ ಸ್ವಯಂ ಪ್ರೇರಿತರಾಗಿ ಇಲ್ಲಿ ಇಷ್ಟೊಂದು ಜನ ಸೇರಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಯಾರೂ ಸಹ ಒಂದು ಒಂದೇ ಒಬ್ಬರು ಬ ಸಭೆಯಿಂದ ಹೊರಗಡೆ ಹೋಗಲಿಲ್ಲ. ಸಂಪೂರ್ಣವಾಗಿ ಕಾರ್ಯಕ್ರಮ ಮುಗಿಯೋವರೆಗೂ ಇದರಿಂದಲೇ ವ್ಯಕ್ತವಾಗುತ್ತೆ ಜನಗಳಲ್ಲಿ ಎಷ್ಟು ಒಂದು ಆಸಕ್ತಿ ಇದೆ ಈ ನೀರಿನ ಬಗ್ಗೆ. ಈ ನೀರನ್ನು ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿಗೆ ಬಿಡಿಸ್ಕೊಂಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ಪಣ ತೊಟ್ಟಿದ್ದಾರೆ. ಇನ್ನು ಈ ಹೋರಾಟ ಇದು ಪ್ರಾರಂಭ ಆಗ್ತಾ ಇದೆ. ಇನ್ನು ನಮ್ಮ ನಮಗೆ ಸುಪ್ರೀಂ ಕೋರ್ಟ್ ಜಸ್ಟಿಸ್ ರಿಟೈರ್ಡ್ ಅವ್ರು ಸಿಕ್ಕಿರೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ಆನೆ ಬಲ ಬಂದಂತಾಗಿದೆ. ಎಲ್ಲ ಸಾಮಾಜಿಕ ಹೋರಾಟಗಾರರು, ಕನ್ನಡ ಪರ ಓಟ ಹೋರಾಟಗಾರರು, ದಲಿತ ಸಂಘಟನೆ ಸಮಿತಿಗಳು, ಎಲ್ಲ ಸಂಘಟನೆಗಳು ಸಹ ಒಕ್ಕೊರಲಿನಿಂದ ಈ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿದವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಆಗಿದೆ. ನಮ್ಮ ಸುಪ್ರೀಂ ಕೋರ್ಟ್ ಜಸ್ಟಿಸ್ರವರು ಪೊಲೀಸ್ನವರು ಏನು ದೌರ್ಜನ್ಯ ಮಾಡ್ತಾ ಇದ್ದಾರೆ ಈ ಒಂದು ಹೋರಾಟಗಾರರ ಮೇಲೆ, ಅವುಗಳೆಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳಲು ಕೇಳಿದ್ದಾರೆ. ನಿಮ್ಗೆ ಏನೇ ತೊಂದರೆ ಆದರೂ ಬನ್ನಿ, ನಾವು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಎಲ್ಲೇ ಆದರೂ ನಾವು ಇದ್ದೀವಿ, ನಿಮಗೆ ರಕ್ಷಣೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ದೌರ್ಜನ್ಯವಾಗಿ ನಡೆಯೋಕ್ಕಿಲ್ಲ. ನಾವು ಸಹ ಒಂದು ಕಾನೂನು ತಿಳ್ಕೊಂಡಿರ್ತಕ್ಕಂಥವ್ರು. ನಾವು ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಹೋರಾಟ ಮಾಡಿ ಯಾವುದೇ ಕಾರಣಕ್ಕೂ ಈ ಒಂದು ನೀರು ನಮ್ಮ ತಾಲೂಕಿನ ಕೆರೆಗಳಿಗೆ ಬರದಂತೆ ತಡೆಯುವಲ್ಲಿ ನಾವು ಪ್ರಯತ್ನ ಬೀಳ್ತೀವಿ, ಇದರಲ್ಲಿ ಯಶಸ್ವಿ ಆಗ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಒಂದು ನಂಬಿಕೆ ಇದೆ. ಖಂಡಿತ ಇದು ಪ್ರಾರಂಭ. ಇನ್ನು ಮುಂದೆ ವಾಲಂಟಿಯರ್ ಈಗ ನಾವು ಕರಪತ್ರಗಳನ್ನು ಎಲ್ಲ ತಾಲೂಕಿನ ಮೂಲೆ ಮೂಲೆಗೂ ತಲುಪಿಸಿದ್ವಿ. ಈಗ ಪ್ರತಿಯೊಬ್ಬರಿಗೂ ಗೊತ್ತಿರಲಿಲ್ಲ ಏನು ವೃಷಭಾವತಿ ನೀರು ಅಂದರೆ ನದಿ ನೀರು ಅಂತ ತಿಳ್ಕೊಂಬಿಟ್ಟಿದ್ರು. ಯಾಕೆ ಇವರು ನದಿ ನೀರನ್ನು ಬರಲಿಕ್ಕೆ ಇವರು ಅಡ್ಡ ಮಾಡ್ತಾ ಇದ್ದಾರೆ ಅಂತ. ಈಗ ವೃಷಭಾವತಿ ಅಂದರೆ ಏನು, ಅದರ ಮೂಲ ಎಲ್ಲಿ, ಅದರಿಂದ ಯಾವ ನೀರು ನಮಗೆ ಬರ್ತಕ್ಕಂಥದ್ದು, ಈ ಒಂದು ತ್ಯಾಜ್ಯ ನೀರು ನಮ್ಮ ಕೆರೆಗಳು ಸೇರಿದರೆ ಕೆರೆಗಳು ತಿಪ್ಪೆಗುಂಡಿ ಆಗ್ತವೆ ಅನ್ನೋ ಒಂದು ಅರಿವು ಇವಾಗ ಜನಗಳಲ್ಲಿ ಮೂಡಿಸಿದ್ವಿ. ಆ ನೀರು ಅಂತರ್ಜಲಕ್ಕೆ ಹೋದರೆ ನಮಗೆ ಬರ್ತಕ್ಕ ಎಂತೆಂಥ ಕಾಯಿಲೆಗಳು ಬರ್ತವೆ, ನಮ್ಮ ಮುಂದಿನ ಪೀಳಿಗೆಗೆ ಇದು ಮಾರಕವಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಅರಿವು ಮೂಡಿಸಿದ್ವಿ. ಹೀಗಾಗಿ ಸಮರದೋಪಾದಿಯಲ್ಲಿ ಇನ್ನು ಜನಗಳು ನಮ್ಮ ಹೋರಾಟಕ್ಕೆ ಬರ್ತಾರೆ. ಯಾವುದೇ ಕಾರಣಕ್ಕೂ ನಮಗೆ ಈ ನೀರು ಬೇಡ ಅಂತ ಹೇಳ್ಬಿಟ್ಟು ಸರ್ಕಾರದ ಮೇಲೆ ಒತ್ತಡ ತಂದು ಈ ಯೋಜನೆಯನ್ನು ಕೈಬಿಡುವಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತ ನಂಬಿಕೆ ನಮ್ಮಲ್ಲಿದೆ. ಮೊಂಡುತನ ಏನು ಏನು ಎಂದರೆ ಯಾವುದೇ ಸರ್ಕಾರಗಳಾಗಲಿ ಪ್ರತಿಯೊಬ್ಬರಿಗೂ ಅರ್ಥ ಆಗ್ತಾವಂಥ ವಿಷಯ ಈ ಒಂದು ಲಾಬಿ.
ಈ ಪೈಪ್ಲೈನ್ ಲಾಬಿ ಇವತ್ತಿನ ದಿವಸ ಅವರು ಮಂಡುತನಕ್ಕೆ ಕಾರಣ ಆಗಿದೆ. ಆ ಒಂದು ಲಾಬಿ ಕಾರಣ ಅಲ್ಲದೇ ಇದ್ದರೆ ಅವರು ಸಹ ಒಳ್ಳೆಯವರೇನೆ. ಬೇಡ, ಅವರಿಗೂ ಅವರಿಗೂ ಅರಿವಾಗಿದೆ. ಅವರು ಮೂರನೇ ಹಂತದ ಶುದ್ಧೀಕರಣ ಆಗದಟ್ಟು ನಾನು ಬಿಡಿಸಲ್ಲದಿಲ್ಲ ನೀರು ಎನ್ನೋ ಮನೋಭಾವ ಬಂದಿದೆ ಅಂದರೆ ಅವರಿಗೂ ಈ ನೀರಿನಿಂದ ಅನಾಹುತ ಕಾದಿದೆ ಅನ್ನೋದು ಗೊತ್ತಾಗಿದೆ. ಆದರೆ ಈ ಒಂದು ಅಷ್ಟು ಲಾಬಿ ನಡೆದಿರೋದ್ರಿಂದ ಅದನ್ನು ನಾನು ಓಪನ್ನಾಗಿ ಹೇಳೋದಿಲ್ಲ. ಹಾಗಾಗಿ ಅವರು ಹಿಂಜೆಗ್ತಾ ಇದ್ದಾರೆ. ಇವರು ಹಿಂಜೆಗ್ಗಿರೆ ಅವರ ಅವರ ಭವಿಷ್ಯಕ್ಕೆ ಇದು ಮಾರಕ ಅಂತದ್ರಲ್ಲಿ ಎರಡು ಮಾತಿಲ್ಲ.